ನಮಸ್ಕಾರ, ಬರ್ರಿ ಏನೋ ಒಂದು recipe ಮಾಡ್ತಿದ್ದೀನಿ ಇವತ್ತು ನೋಡಂತ್ರಿ. ಏನು ಮಾಡ್ತಿದ್ದೀನಿ ಅಂದರೆ ನೋಡಿದ್ದೀರೇನಪ್ಪ, ಮಾಡಿದ್ಲು ಗಾಯತ್ರಿ ಮಾಡಿದ್ದೇನಮ್ಮ?
ಒಂದ್ಸರಿ ಮಾಡಿದ್ದೆ.
ಈರುಳ್ಳಿ ಬಜ್ಜಿ ಮಾಡ್ತೀನಿ. ಅಂದರೆ ಇದು ನನಗೆ ತಮಿಳಿಯನ್ಸ್ ಫ್ರೆಂಡ್ ಕಲಿಸ್ಕೊಡು, ತುಂಬ ಚೆನ್ನಾಗಿರುತ್ತೆ ಈ ಬಜ್ಜಿ. ತಿನ್ಲಿಲ್ಲರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಬಜ್ಜಿ. ನೋಡ್ರಿ ಇಲ್ಲಿ ಒಂದು ನೂರು ಗ್ರಾಮ್ ಹಸಿಮೆಣ್ಸಿನ್ಕಾಯಿ ತಗೊಂಡಿನಿ, ಅರ್ಧ ಕೆ ಜಿ ಉಳ್ಳಾಗಡ್ಡಿ ತಗೊಂಡಿನಿ, ಅರ್ಧ ಕೆ ಜಿ. ಇದು ಒಂದು ಐದಾರು ಎಸಲು ತೊಗೊಂಡಿನಿ. ಇದು ಕರ್ಬೇವೆ, ಕರ ಕೊತ್ತಂಬರಿ ಹಾಕಂಗಿಲ್ಲ ನೋಡ್ರಿ. ಇಲ್ಲಿ ಕರ್ಬೇವು ತಗೊಂಡು ಒಂದು ಐದಾರು ಎಸಲು ಕರ್ಬೇವು ತಗೊಂಡಿನಿ. ಕಡಲೆ ಹಿಟ್ಟು ಅದು ಕಲಸುವಾಗ ಹೇಳ್ತಾನೆ, ಇದನ್ನು ಸುಲ್ಕಂತೀನಿ ಮಾಡ್ತೀನಿ ಬರ್ರಿ, ತೋರಿಸ್ತೀನಿ ನಿಮಗೆ.
ಚಿಕ್ಕಿ ತಿಂತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ಚಿಕ್ಕಿ ತಂದು ಕೊಟ್ಟರು.
ನನ್ನ ತಂಗಿ ಬಂದಾಳೆ ಇವತ್ತು ಊರಿಂದ, ಅದು ಒಂದು ಖುಷಿ ನಮಗೆ ಇವತ್ತು.
ನಿಮ್ಮ ಮಾಮ ಮಾ ದೊಡ್ಡಪ್ಪ
ಚಿಕ್ಕಿ ಆಮೇಲೆ ಇನ್ನೊಂದೇನೋ ಭಾಳ ತರೋರು ಅಲ್ಲಗಾಯಿ, ಇನ್ನೊಂದು
ಚಿಕ್ಕಿ ತರು. ಹ್ಞೂ
ಒಟ್ಟು ಶೇಂಗಾ ಮಿಠಾಯಿ ಕೊಡೋದಕ್ಕ ಅದು ಗೊತ್ತಿಲ್ಲ ನನಗೆ.
ಹಿಂಗೆ ಹಚ್ಕೊಂಡು ತಿಂತಿದ್ವಲ್ಲ
ಪಾಪಡಿ,
ಶೇಂಗಾ ಮಿಠಾಯಿ ಕೊಡ್ತೀನಿ ತಕಲೆ ನಿಮ್ಮ ಮಾಮ ತಂದ
ಪಾಪಡಿ, ಪುದೀನ ಚಟ್ನಿ ಭಾಳ ಇಷ್ಟ ನನಗದು.
ಹ್ಞೂ ಮಿಶ್ರ ಅದು.
ಒಟ್ಟು ನಿಮ್ಮ ಮಾಮ ಶೇಂಗಾ ಮಿಠಾಯಿ ತಂದ ಅಂತ ಕೊಡೋದ.
ಹಾಂ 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 ಶೇಂಗಾ ಬಿಟ್ಟು ಭಾಳ ತರೋರು.
ಇಲ್ಲಿ ನೋಡ್ಬೋದು, ಅಮ್ಮ ಈರುಳ್ಳಿ ಹೆಚ್ಕೊಂಡಿದ್ದಾರೆ, ಮೆಣಸಿನ್ಕಾಯಿ, ಕರಿಬೇವು.
gayu ಇದು ಸಾಕು. ಅರ್ಧ ಕೆ ಜಿಯಾಗ ಇವು ಮೂರು ಪೀಸ್ ತೆಗೆದಿನಿ ಸ ನಿನಗೆ ಬಿಸಿಬೇಳೆ ಬಾತ್ಗೆ.
ಹಾಂ ಹ್ಞೂ
ಹಾಂ, ಇಲ್ಲಿ ನೋಡು, ಕರಿಬೇವು ಇಷ್ಟು ಇಷ್ಟು ದಪ್ಪ ಹೆಚ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಇಷ್ಟು ಹೆಚ್ಕೊಂಡೆ ನಿಮಗೆ ತೋರಿಸ್ದೆ ಒಂದು ಐವತ್ತು ಗ್ರಾಮು ಮೆಣಸಿನ್ಕಾಯಿ ಅಂತ.
ಹ್ಞೂ ಹ್ಞೂ
ನಾನು ಎಣಿಸ್ಲಿಲ್ಲ, ಎಣ್ಣೆ ಕಾಯಿಸ್ಕೊಂಡೇನಿ. ಅರ್ಧ ಕೆ ಜಿ ಈರುಳ್ಳಿಗೆ ಕಾಲು ಕೆ ಜಿ ಅಷ್ಟು ಹಿಟ್ಟು ಹಾಕ್ಯಂದೀವಿ, ಇಷ್ಟೇ ಬೇಕು.
ಅರ್ಧ ಕೆ ಜಿ ಈರುಳ್ಳಿ, ಕಾಲು ಕೆ ಜಿ ಅಷ್ಟು ಹಿಟ್ಟು.
ಕಾಲು ಕೆ ಜಿ ಹಿಟ್ಟು ಸಾಕು ನೋಡ್ರಿ. ಹಿಂಗೆ ಎಣ್ಣೆ ಹಿಂಗೆ ಅನ್ಬೇಕು, ಚೊರ್ರ ಅನ್ಬೇಕು ಎಣ್ಣೆ ಸಾಕು.
ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು.
ಎಣ್ಣೆ ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನ್ ಹಾಕ್ತೀನಿ ಕೊಡು, ಹಾಕ್ಬಿಡ್ತೀನಿ.
ಹ್ಞೂ
ಇದೆಲ್ಲ ತೋರಿಸ್ತೆ, ಅಕ್ಕಿ ಹಿಟ್ಟು ಕೊಡು.
ಹ್ಞೂ ಹ್ಞೂ ಮಣೆ ಮೇಲಿಡು.
ನೋಡ್ಕೇಳ್ರಮ್ಮ, ಅಮ್ಮ ನೀನು ಅದನ್ನು ತೋರಿಸಿಲ್ಲ ಇದನ್ನು ತೋರಿಸಿಲ್ಲ ಅಂತ ನನ್ನ ಮಕ್ಳ ನೋಡ್ಕೇಳ್ರಿ. ನೋಡ್ರಿ ಎಣ್ಣೆ ಹಾಕಿದ್ದೀನಿ, ತಗೊಂಡೋಗವ ತಗೊಂಡೋಗು.
ಏ ಕೈಟಿ
ಒಂದು ನಿಮಿಷ
ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಇದು ಅಕ್ಕಿ ಹಿಟ್ಟು, ಇದು ಕಾಲು ಕೆ ಜಿ ಹಿಟ್ಟಿಗೆ ಒಂದು ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ.
ತಡಿ.
ಈಗೆಲ್ಲ ಕಲ್ಸೋದು ನಿಮ್ಗೆ ಭಾಳ ಇಂಪಾರ್ಟೆಂಟು, ತೋರಿಸ್ತೀನಿ ನೋಡ್ರಿ. ಉಪ್ಪು ಮಾತ್ರ ನಿಮ್ಮ ಅಳ್ತಿ ನೀವು ಹಾಕ್ಕೊಳ್ರಿ, ನನ್ನ ಅಳ್ತಿ ನಾನು ಹಾಕ್ತೀನಿ ನೋಡ್ರಿ.
ಹ್ಞೂ
ಒಂದು ಇದು ಒಂದೂವರೆ ಟೀ ಸ್ಪೂನ್ ಎರಡು ಟೀ ಸ್ಪೂನ್ ಇದೆ, ಕೈಯಾಗ ಹಾಕ್ಯಂತ ನನಗೆ ಗೊತ್ತಾಗಲ್ಲ, ಕೈಯಾಗ ಹಾಕ್ಯಂತ.
ಹ್ಞೂ
ಈಗ ಒಂದು ಚುಣು ತುಣುಕು ಸೋಡಾ ಕೊಡೋದು, ಇನ್ನಿಷ್ಟು ಹಾಕು, ಹ್ಞೂ ಬಿಡು, ಒಂದು ಟೀ ಸ್ಪೂನು
ಮಾಸ್ಕ್ ಮಾಸ್ಕ್ ನೋಡಲ್ಲ.
gayu, ಒಂದು ಟೀ ಸ್ಪೂನು ಅಜ್ವಾನ್.
ಹಾಂ ಹಾಂ
ಈಗ ಸ್ವಲ್ಪ ಎಣ್ಣೆ ಹಾಕಿನಿ.
ಆ್ಯಕ್ಚುಲಿ ಇಲ್ಲಿ ಅಮ್ಮ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಹಿಟ್ಟನ್ನು ಕಲಿಸ್ತಾ ಇದ್ದಾರೆ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಸ್ಕೊಂಡ್ರು. ಜೀರಿಗೆ ಪುಡಿ, ಅಜ್ವೈನ, ಓಂಕಾಳು ಅಂತೀವಲ್ಲ, ಅಜ್ವೈನ ಒಂದು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ, ಅಂದರೆ ನೀರನ್ನು ಚಿಮುಕಿಸ್ಕೊಂಡು, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಗಟ್ಟಿಯಾಗಿ ಗಟ್ಟಿಯಾಗಿ ಕಲಿಸ್ತಾ ಹೋಗಬೇಕು. ಕಲಿಸ್ತಾ ಕಲಿಸ್ತಾ ನಿಮಗೆ ಉಡಿ ಉಡಿಯಾಗಿ ಉಡಿ ಉಡಿಯಾಗಿ ಅಂದರೆ ಉಂಡೆ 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 ಥರ ಸಿಗ್ತಾ ಹೋಗುತ್ತೆ. ಅಷ್ಟು ಬಂದರೆ ಆ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಅಂದ ತಕ್ಷಣ ಕಾದಿರೋ ಎಣ್ಣೆಗೆ ನಾವು ಈ ಪಕೋಡ ಅಂದರೆ ವಡೆನ ಹಾಕ್ತಾ ಹೋಗ್ಬೋದು. ತುಂಬ ಸಿಂಪಲ್, ತುಂಬ ಈಸಿ, ಹಾಗೆ ತುಂಬ ಟೇಸ್ಟಿ ಕೂಡ. ಊಟಕ್ಕೆಲ್ಲ ನೆಂಚ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಮತ್ತೆ ಮತ್ತೆ ಮೊನ್ನೆ ಯುಗಾದಿ ಹಬ್ಬಕ್ಕೆ ಕೂಡ ಇದನ್ನೇ ಮಾಡ್ಕೊಂಡು ತಿಂದ್ವಿ, ಅಷ್ಟು ಚೆನ್ನಾಗಿತ್ತು. ಮಧ್ಯಾಹ್ನ ಊಟಕ್ಕೆ ಇದನ್ನೇ ನೆಂಚ್ಕೊಳಕ್ಕೆ ಮಾಡಿದ್ದು ನಾವು.
ನಾನು ಯಾಕೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅಂದರೆ, ಅವರು ಮೂರು ಜನ ಅಕ್ಕ ತಂಗಿಯರು ಸೇರ್ಕೊಂಡಿದ್ದರಿಂದ ಮಾತಾಡ್ತಾನೇ ಇದ್ದರು ಮಾತಾಡ್ತಾನೇ ಇದ್ದರು ಮಾತಾಡ್ತಾನೇ ಇದ್ರು. ನನಗೆ ಎಡಿಟಿಂಗ್ ಮಾಡುವಾಗ ಏನು ಹಾಕಲಿ ಏನು ಬಿಡಲಿ ಅನ್ನೋ ಅವ್ರು ಆ ಟಾಪಿಕ್ಕೇ ಇಲ್ಲ, ಅವ್ರೇನೋ ಅವ್ರದ್ದು ಟಾಪಿಕ್ಗಳನ್ನ ಮಾತಾಡ್ತಾಯಿದ್ರು ಕೂತ್ಕೊಂಡು. ಹಾಗಾಗಿ ನಾನಿವಾಗ ಮತ್ತೆ ವಾಯ್ಸ್ ಓವರ್ ಮಾಡಿ ನಿಮಗೆ recipe ನ ಶೇ ಹೇಳ್ತಾ ಇದ್ದೀನಿ. ಅಮ್ಮ recipe ಹೇಳ್ತಾನೇ ಮಾತಾಡಿದ್ದಾರೆ. ಹಾಗಾಗಿ
ಹೆಚ್ಕೊಂಡೆ ಕಲಿಸ್ಕೊಂಡೆ ನೋಡಿದ್ರೆ ಎಲ್ಲ ತೋರಿಸಿದ್ದೀನಿ. ಈಗ ಎಣ್ಣೆಗೆ ಹಾಕ್ತೀನಿ. ಹಿಂಗೆ ಉದುರಿಸಿದ್ರೆ ಸಣ್ಣ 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 ಪುಡಿ ಹಾಕುತ್ತೆ, ನಮಗೆ ಮಜಾ ಬರಲ್ಲ.
ಹಾಂ
ನಾನು ಸುಮ್ಮನೆ ಎಣ್ಣೆ ಕಾಯ್ದಂಗೆ ಕುಂತಿದ್ನಲ್ಲ, ಹಿಂಗೆ ಸುಮ್ಮನೆ ಇದು ಮಾಡಿದ್ದೀನಿ.
ಅಂದ್ರೆ ಚೆನ್ನಾಗಿ ಆಸಿಡ್ ತಿನ್ನೋದು ಗೊತ್ತಮ್ಮ.
ದೊಡ್ಡ ಈರುಳ್ಳಿ, ದೊಡ್ಡ ಮೆಣಸಿನ್ಕಾಯಿ, ದೊಡ್ಡ ಕರಿಬೇವು, ಇದು ಭಾಳ ಮಜಾ ಕೊಡುತ್ತೆ.
ಸಾಲಕ್ಕಿ ಚೆನ್ನಾಗಿರುತ್ತೆ.
ನೋಡ್ಕೊಳ್ರಿ ಹೌದಾ?
ಅಯ್ಯೋ ಸೂಪರ್ ಅದು.
ಮಾಡ್ತೀನಿ ತಡಿ ನೋಡೋಣ.
ಅಲ್ಲೇ ರೇಷನ್ ಡಬ್ಬಿ ಮೇಲೆ ನವಣೆನಾರು ಹಾಕು, ಸಾಮೆ ಹಾಕು, ಉರುಳು ಬರಗು ವಾರಕ್ಕೆ ಬಂದು ಮಾಡಿ ಸಿರಿಧಾನ್ಯ ತುಂಬ ಒಳ್ಳೇದು ಆರೋಗ್ಯಕ್ಕೆ, ಬಂಗಾರ ತಿಂದಂತದು.
ನೋಡ್ಕೊಳ್ರಿ. ಹ್ಞೂ ಹೌದಾ? ನೋಡ್ರಮ್ಮ, ಈಗ ಇದನ್ನ ಯಾಕೆ ಮಾಡ್ಕೊಂಡು ಸುಮ್ಮ ಕುಂತಿದ್ನ್ಯಾ, ಬೇಗ ಆಗುತ್ತೆ ಹಿಂಗೆ ತೆಗ್ದಾಕಕ್ಕೆ. ಇದಕ್ಕೆ ಇದಕ್ಕೆ ಉಂಡೆ ಕಟ್ಟೋದು ಬೇಡ, ಬಿಲ್ಲೆ ಮಾಡೋದು ಬೇಡ, ಹೆಂಗೆ ಬೇಕಾ ಹಂಗೆ ಹಾಕ್ರಿ.
ನೋಡ್ತೀನಿ ನಾನೇ ಮಾಡ್ಕೊಡ್ತೀನಿ.
ಆದ್ರೂ ಒಂಚೂರು ಅದಿಮೆ ಹಾಕ್ರಿ, ಇಲ್ಲ ಅಂದರೆ ಬರೀ ಸಣ್ಣ ಸಣ್ಣ ಪೀಚೆಲ್ಲ ಸೀದೋಕತ್ತೆ,
ಉಪ್ಪು ಅರಿಶಿನ
ಕಾಣಲ್ಲ ಕಣ. ಇದು ಇದಲ್ಲೇನೆ ಶೇಂಗಾ ಎಣ್ಣೆ ಗಾಣದ್ದು, ಅದಕ್ಕೆ ಹೋಗ್ತದೆ.
ಹ್ಞೂ ಶೇಂಗಾ ಎಣ್ಣೆ. ಹ್ಞೂ ಜೋರ ಇಟ್ಕೊ, ಸಣ್ಣಕೈತೆ.
ಇರ್ಲಿ, ನಾನೇ ಕಡಿಮೆ ಮಾಡಿ ಭಾಳ ಕದತ್ತು ಅಂತ, ಭಾಳ ಕದತ್ತು ಅಂತ.
ಉಪ್ಪಿ ಒಂಚೂರು ನನ್ನ ಕೈ ನನ್ನ ಕೈ ತೋರಿಸು. ಹ್ಞೂ ಇಲ್ಲಿ ನೀವು ನೋಡ್ಬೋದು, ಸಾಮೆನ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ. ಸಾಮೆದು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆಭಾತ್ಗೆ ಬೇಳೆ, ಸಾಮೆ ಮತ್ತು ತರಕಾರಿಗಳನ್ನು ಹಾಕಿ ಉಪ್ಪು ಅರಿಶಿನ ಹಾಕಿ ಈಗ ಬೇಯಿಸೋಕೆ ಇಡ್ತೀನಿ. ಒಗ್ಗರಣೆ ಹಾಕುವಾಗ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಆಮೇಲೆ ಫ್ರೆಶ್ ಒಂದು ಬಿಸಿಬೇಳೆಭಾತ್ ಪೌಡರ್ ಇರೋದ್ರಿಂದ ಈಸಿಯಾಗಿ ಆಗೋಗ್ಬಿಡುತ್ತೆ. ನೋಡಿ, ಸಾಮೆ ನೆನೆಸಿದ್ರೆ
ಹ್ಞೂ ರೀ ಅಮ್ಮ, ಬಿಸಿಬೇಳೆ ಭಾತ್ ಎಲ್ಲಿ ಮಾಡಕ್ಕೆ ಹೋಗ್ತೀಯ? ಪೌಡ್ರ್ ಒಂದು ತರಿಸಿಡ್ಗ
ಬೇಸಿಗೆಯಲ್ಲಿ ಇದು ನೆನೆಸಿಟ್ಟು ಮಾಡಿದರೆ ತುಂಬ ಒಳ್ಳೆಯದು.
ಅಲ್ಲ, ಸಾಲಕ್ಕಿ ಕೊಡ್ಬೇಕಿಲ್ಲ, ನಂಗೆ ಇಟ್ಟಿದ್ದಲ್ಲ ಏನ್ ಅರ್ಧ ಸೇರ.
ಮಾಡು, ಯಾವ ಬಜ್ಜಿನಾದ್ರೂ ಮಾಡು, ಚೆನ್ನಾಗಿರುತ್ತೆ. ಕೊಡ್ ನಾನು ನೋಡ್ತೀನಿ. ನೋಡ್ರಿ, ಹಾಕಿದ ತಕ್ಷಣ ತಿರ್ಗಿಸ್ಬೇಡ್ರಿ, ಒಂದು ಒಂದು ನಿಮಿಷನಾದ್ರೂ ಬಿಡ್ರಿ. ಹಾಕಿದ ತಕ್ಷಣ ಸಿರ್ಗ್ ತಿರ್ಗಿಸಿರಿ ಎಲ್ಲ ಪುಡಿ ಪುಡಿ ಹಾಕವು. ಸಣ್ಣಕ್ಕೆ ಮಾಡಿದ್ದೀನಿ, ಈಗ ಸ್ವಲ್ಪ ಜಾಸ್ತಿ ಮಾಡ್ತೀನಿ.
ಇಲ್ಲ, ಪಕೋಡ ತೋರಿಸು.
ಈಗ ಹಾಕಿದ ಹಾಕಿದ ತಕ್ಷಣ ಮಾತ್ರ ತಿರ್ಗಿಸ್ಬೇಡ್ರಿ. ನನ್ನ ಮಗಳು ಗಾಣದ ಎಣ್ಣೆ ಹಾಕ್ಯಾಳೆ, ಗಾಣದ ಎಣ್ಣೆ ಹಾಕ್ಯಾಳೆ ಅಂತ ಹಿಂಗೆ ಉಕ್ಕು ಬರ್ತೈತಿ.
ಹೌದಾ?
ಅಜ್ವನ ಹಾಕಿನಿ, ಜೀರಿಗೆ ಪುಡಿ ಹಾಕಿನಿ, ನೋಡಿದಿರಿ, ನೆನ್ಪಿಟ್ಕೊಳ್ರಿ ಎಲ್ಲ. ಒಂದು ಸ್ವಲ್ಪ ಜೀರಿಗೆ ಪುಡಿ ಮನೆಗೆ ಇದ್ದೇ ಇರುತ್ತೆ, ಮಾಡಿ ಇಟ್ಕೊಂಡಿರ್ತೀವಲ್ಲ, ಚೂರು ಜೀರಿಗೆ ಪುಡಿ ಹಾಕ್ರಿ.
ನಮಗೆ ನೀರಿನ ತಪಸ್ ಯಾವಾಗ ಸ್ಟಾರ್ಟ್ ನೀರಿನ ತಪಸ್ ಯಾವಾಗ ಹೋದ ಅದೇ ಅದೇ ಅಲ್ಲ,
ಅದಕ್ಕೋಸ್ಕರ ಟೇಸ್ಟಿಗೆ, ಜೀರ್ಣಶಕ್ತಿಗೂ ಚೆನ್ನಾಗಿರುತ್ತೆ. ಜೀರಿಗೆ ಯಾವುದಕ್ಕೆ ಒಳ್ಳೇದಲ್ಲ, ಎಷ್ಟಾರೆ ಜೀರಿಗೆನ ಅಡುಗೆಯಲ್ಲಿ ಬಳಸ್ರಿ, ತುಂಬ ಒಳ್ಳೇದು.
ಹೇಳ್ಬೇಕಂತ ಧೈರ್ಯ ಇಲ್ಲ ನಂಗೆ, ಹೇಳ್ಬಾರ್ದು.
ಆಮೇಲೆ ಒಂದು ತಿಳ್ಕೊಳ್ರಮ್ಮ, ಯಾರು ಮಾತಾಡ್ಬೇಡ್ರಿ ಕಣ್ರಮ್ಮ, ತಡೀರಿ. lifestyle ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀರಿ ನೀವು, ನಾನು ಹೇಳ್ತೀನಿ ವಯಸ್ಸಾದ್ಮೇಲೆ ನಮ್ಮ ಜೀವನ ಹೇಗಿರ್ಬೇಕು ಅಂತ ಹೇಳ್ತೀನಿ. ಮನಸ್ಸು ಫಸ್ಟ್ ಮನಸ್ಸು ನಲ್ವತ್ತು ವರ್ಷದಿಂದ ಐವತ್ತು ವರ್ಷದವರೆಗೆ, ಐವತ್ತು ವರ್ಷದ ಮೇಲೆ ನಲ್ವತ್ತು ವರ್ಷದಿಂದ ಶುರುವಾಗುತ್ತೆ ನಮ್ಮ ಜೀವನ ಬದುಕು. ಆವಾಗಲೇ ಬದುಕು ಅಲ್ಲಿ ನೋವು ಇಲ್ಲಿ ನೋವು ಶುರುವಾಗೋದು. ಹೆಣ್ಮಕ್ಳು ಇದ್ದದ್ದನ್ನು ಮಕ್ಕಳು ಮರಿ ಆಗಿ ಆಪ್ರೇಷನ್ಗಳಾಗಿ ಬದುಕುಗಳು ಜಾಸ್ತಿ, ಎಲ್ಲ ಸೌದು ಸಾಣಿಕಲ್ಲಾಗಿರ್ತೀವಿ. ಆವಾಗಿಂದ ನಮ್ಮ lifestyle ಶುರುವಾಕತ್ತೆ. ಏನು ಅನ್ನೋದು ನೋವು ಕಷ್ಟ ಅನ್ನೋದು ಆವಾಗ ಗೊತ್ತಾಕತ್ತೆ ನಮಗೆಲ್ಲ. ಆವಾಗಿಂದ ಹೆಂಗಿರ್ಬೇಕಂದ್ರೆ ಫಸ್ಟ್ ಏನು ಬೇಕಾದ್ರೂ ಆಗಲಿ, ಎಲ್ಲರಿಗೂ ಇರುತ್ತೆ ಮನೆ ಜವಾಬ್ದಾರಿ ಅನ್ನೋದು ಎಲ್ಲರಿಗೂ ಇರುತ್ತೆ. ಗಂಡಗೇನೋ ಆತು, ಮಕ್ಳಿಗೇನೋ ಆತು, ಜ್ವರ ಬಂತು, ಜ್ವರ ಬಂದದ್ನೇ ಏನೋ ಆಗ್ಬಿಟ್ಟತೆ ನಮ್ಮನೆಗೆ ಇವತ್ತು ಏನೋ ದೊಡ್ಡ ಗಂಡಾಂತರನೇ ಆಗೈತೆ ಅನ್ನೋಷ್ಟು ತಲೆ ಕೆಡಿಸ್ಕೋಬೇಡ್ರಿ ಯಾರುವ. ಫಸ್ಟ್ ಆಫ್ ಆಲು ಆರೋಗ್ಯ ಮೇಂಟೈನ್ ಮಾಡಿರಿ. ಏನನ್ನ ಊಟದಲ್ಲಿ ಬಜ್ಜಿನ ನಾನು ಬಜ್ಜಿ ಮಾಡಿ ಒಂದು ವರ್ಷನೇ ಆಗಿರ್ಬೇಕು. ಈಗ ನಾನು ಲೈಫ್ ಸ್ಟೈಲನ್ನು ಹೆಂಗೆ ಶುರು ಮಾಡಿದ್ದೀನಿ ಅಂದರೆ, ಮಾಲ್ಟು ಸಿರಿಪೂರ್ಣ ಅವ್ರದ್ದು ಮಾಲ್ಟು, ಸಿರಿಪೂರ್ಣ ಅವ್ರ ಮಾಲ್ಟು ಏನೋ ನನಗೆ ಸೆಟ್ ಆಗೈತೆ, ನಿಮಗೂ ಸೆಟ್ ಆಗಲಿ ಅಂತ ಬೇಡ್ಕೊಂತೀನಿ. ಭಾಳ ಚೆನ್ನಾಗಿ ಸೆಟ್ ಆಗಿತ್ತಾನೆ ಸಿರಿಪೂರ್ಣವ್ರ ಮಾಲ್ಟು. ಮಾಲ್ಟನ್ನ ನಾನು ಮಾಡ್ತೀನಿ ಮನೆಯಲ್ಲಿ. ಸಿರಿಪೂರ್ಣವ್ರ ಮಾಲ್ಟ ತ ಯಾಕೆ ಮಾಡಿ ಮಾಡೋದು ಬಿಟ್ಟಿನಿ ಅಂದರೆ, ಏನು ಒಬ್ಳಿಗೋಸ್ಕರ ಏನು ಮಾಡೋಣ ಬಿಡು, ಅವ್ರದ್ದೇ ತೊಗೊಂಡ್ರಾಯ್ತು ಅಂತ ಇವೆಂಟಿಗೆ ಹೋದಾಗ ತಗೊಂಡು ತಗೊಂಡು ಬರ್ತಾ ಇದ್ದೀನಿ. ಆ ಖಾಲಿ ಆದಾಗ ನಾನೇ ಮಾಡ್ಕೊಳ್ತೀನಿ, ಮತ್ತು ಅವ್ರದ್ದು ಇವೆಂಟ್ ಬರೋ ತನಕ ನಾನು ತರಿಸಲ್ಲ. ಹಂಗಾಗಿ ಮಾಲ್ಟ್ ಕುಡಿತೀನಿ. ಬೆಳಿಗ್ಗೆ ಏನು ಮಾಡ್ತೀನಿ, ಫಸ್ಟ್ ಆರು ಗಂಟೆಗೆ ಎದ್ದು ಸುಡೋದು ಒಂದು ಲೋಟ ಬಿಸಿನೀರು ಕುಡಿತೀನಿ. ಅದನ್ನು ಈ ವರ್ಷ ನನ್ನ ಆರೋಗ್ಯದ ಬಗ್ಗೆ ಈ ವರ್ಷ ಚಾಲು ಮಾಡಿದ್ದೀನಿ, ಯಾವಾಗಲೂ ಮಾಡ್ಬೇಕಿತ್ತು ನಾನು. ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಒಂದು ಬಂಗಾರದ ಕಲ್ಲರು ಬಂದವೆ, ಈಗ ತೆಗಿಲಿಕ್ಕೆ ಯೋಗ್ಯವಾಗಿರ್ತಾವೆ. ಇದು ನೋಡ್ರಿ, ಈ ಥರ ಬೇಯಬೇಕು. ಈ ಥರ ಬೆಂದಮೇಲೆ ನಾವು ಬಜ್ಜಿ ತೆಗಿಬೇಕು. ಹಾಂ ಅಪ್ಪಾಜಿ ಅಲ್ಲೇ ಹಿಡ್ಕ, ನಾನು ತೆಗಿತೀನಿ, ತೋರಿಸ್ತೀನಿ ನೋಡ್ರಿ. ಈ ಥರ ಬೇಯಬೇಕು ಫಸ್ಟ್. ಈ ಥರ ಬೆಂದರೆ ಫಸ್ಟ್ ಹಾಕಿದ್ದದು ತೆಗೆದಿನಿ ನೋಡ್ರಿ. ಒಂದೊಂದೇ ಹಂಗಾದರೆ ನಾನು ತೆಗೆದು ನಿಮಗೆ ಪುಟ್ಟಿಗೆ ಹಾಕ್ತೀನಿ. ಇದನ್ನು ನಿಜವಾಗ್ಲೂ ಕಂಡ್ರಿ ಅಮ್ಮ, ನೀವು ಯಾರು ಇದ್ದರೆ ತಿಂದರೆ ಇನ್ನು ಯಾವತ್ತು ಯಾವತ್ತೂ ಮರೆಯಲ್ಲ ಈ ಟೇಸ್ಟನ್ನ. ಹಾಂ, ಈ ಟೇಸ್ಟನ್ನು ಯಾವತ್ತರ ನನ್ನ ಮಗಳ ಮನೆಗೆ ಎಲ್ಲರೂ ನೀವು ಸೇರ್ಕೊಂಡ್ರೆ ನಾನು ಒಂದು ಕೆ ಜಿ ಎರಡು ಕೆ ಜಿ ಆಗಲಿ ಮಾಡ್ಕೊಡ್ತೀನಿ. ಒಂದು ತಿಂದು ನೋಡ್ರಿ ನೀವೆಲ್ಲ ಹೆಂಗಿರುತ್ತೆ ಅಂತ. ಅಮ್ಮ ಸುಮ್ಮನೆ ಹೇಳ್ತಾಳಲ್ಲ, ಸತ್ಯವಾಗ್ಲೂ ಹೇಳ್ತಾನೆ. ಎಂದಾರು ಒಂದು ಒಂದು ಪಾರ್ಟಿನ ಫಂಕ್ಷನ್ ಸೇರ್ಕೊಂಡ್ರೆ ನಿಮಗೆಲ್ಲ ಇಂಥದ್ದು ಮಾಡ್ಕೊಡ್ತೀನಿ ನಾನು. ನೀವೇನೋ ಸಾಸೋ ಪೀಸೋ ತರ್ರಿ, ಹಚ್ಕೊಳ್ರಿ, ತಿನ್ರಿ, ಅದು ಏನು ಬೇಡ ಅಂತೀರಿ. ನಾನು ಮಾಡ್ಕೊಟ್ಟ ಅಡಿಗೆ ಸಾಸು ಬೇಡ ಏನು ಬೇಡ ಅಂತೀರಿ ನೀವೆಲ್ಲ, ಹಂಗಿರುತ್ತೆ. ಏನು ನೋಡ್ರಿ ತೆಗೆದೆ. ಈಗ ನನ್ನ ಮಗಳು ಹೇಳಿದ್ಲಮ್ಮ ಉದುರ್ಸಮ್ಮ ಅಂತ. ಉದುರ್ಸಿದ್ರೆ ಒಂದು ಸೀತೈತೆ, ಒಂದು ಬೇಯ್ತೈತೆ, ಒಂದು ಬೇಯಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಡೋಕ್ಕೂ ನಮಗೊಂದು ಲೆಕ್ಕ ಆಗುತ್ತೆ. ಹೆಂಗೆ ಅಂದರೆ ಜನ ಇರ್ತಾರೆ, ಒಂದು ಮೂರು ಪೀಸ್ ಹಾಕಿದ್ವಿ, ನಾಲ್ಕು ಪೀಸ್ ಅಂದರೆ ಬೇರೆನೇ ಅಂದ್ಕೋಬೇಡ್ರಿ. ಹ್ಞೂ ನೋಡ್ರಿ, ಹಿಂಗೆ ಬೇಯಬೇಕು, ಈ ಥರ ಬೇಯಬೇಕು. ಇದು ಎಷ್ಟೊತ್ತು ಬಿಟ್ಟು ತಿಂದರೂ ಕುರ್ಕುರಿಯಾಗೇ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಹಿಂಗೆ ಮಾಡ್ಕೊಂಡದ್ದು ಯಾಕೆ ಅಂದರೆ ನಾನು ಜಲ್ದಿ ಜಲ್ದಿ ಹಾಕ್ಬೋದು ಅಂತ ಅಷ್ಟು ಹಿಂಗೆ ಮಾಡ್ಕೊ. ಇದರಲ್ಲಿ ಇನ್ನು ಸ್ವಲ್ಪ ಹೊತ್ತು ಮತ್ತೆ ಇದೆಲ್ಲ ಮೆತ್ತಗಾಗಿ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಬೇಗ ಬೇಗ ಮಾಡ್ಬೇಕಷ್ಟೇ, ಮೆತ್ತಗಾಗ್ಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು ಒಂದಕ್ಕೊಂದು ಹಸಿ ಆದಂಗೆ ಆದಂಗೆ. ಈರುಳ್ಳಿ ಎಲ್ಲ ಬೇಗ ಹಸಿ ಆಗುತ್ತೆ ನೋಡ್ರಿ. ತೆಗೆದಾಕ್ತಾ ಇದೀನಿ. ಇದಕ್ಕೆ ಏನು ಡಿಸೈನ್ ಬೇಡ, ಉಂಡೆ ಬೇಡ, ಎಂಥದ್ದು ಬೇಡ. ನನ್ನ ಮೊಮ್ಮಗ ಇದನ್ನ ಹಿಡ್ಕೊಂಡಾನೆ, ಎರಡನೇ ಮೊಮ್ಮಗ ವಿಜಯ, ನನ್ನ ಮಗಳಿಗೆ ಎರಡನೇ ಮಗ ಆಗಿ ಒಂದು ಬಲಗೈಯಾಗಿ ಬದುಕನ್ನ ಕೊಡ್ತಾನೆ. ಅವನು ಓದ್ತದಾನೆ, ಅವನಿಗೂ ಒಂದು ಉದ್ಧಾರ ಆಗಲಿ ಜೀವನದಾಗೆ, ಕೂಸು ಬೆಳೀಲಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Series ಆಗಿ ಅಮ್ಮನ ಬ್ಲಾಗ್ಸ್ ನೋಡ್ತಾನೆ ಇದ್ದೀರಾ. ಮಧ್ಯದಲ್ಲಿ ನಾನು ಹೇಳಿದೆ ನನಗೆ ಸ್ಕ್ಯಾಟಿಕಾ ಆಗಿ ಸ್ವಲ್ಪ ಸಫರ್ ಪಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಎಣ್ಣೆನೂ ಬೇಕಿತ್ತು. ವೀಣಾ ಮೇಡಮ್, ರವಿ ಸರ್ ಮನೆಗೆ ಬರೋರಿದ್ರು. ನಾ ಎಣ್ಣೆ ಅವ್ರ ಹತ್ರ ತರಿಸ್ಬಿಟ್ಟೆ, because ನಾವು ಯಾವಾಗಲೂ ಬಸ್ಸಿಗೆ ಹಾಕ್ಸ್ಕೊಳ್ತೀವಿ. ನಿಮಗೆಲ್ಲ we are L facility ಇದೆ, ನಮಗೆ ಸ್ವಲ್ಪ ದೂರ ಆಗುತ್ತೆ.
ಕೆಲವೊಂದು ಪ್ರಶ್ನೆಗಳು ನನಗೂ ಕೇಳ್ತಾ ಇದ್ರಿ, ನಮ್ಮ ಎಣ್ಣೆ ಕ್ಲಿಯರ್ ಆಗಿಲ್ಲ, ನಮ್ಮ ಎಣ್ಣೆ ಒಂಥರ ಇದೆ ಮೇಡಮ್ ಅಂತ ಒಬ್ರು ಹಾಕಿದ್ರು. ಇನ್ನೊಬ್ರು ನಮ್ದು ಎಣ್ಣೆ ರೀಫೈಂಡ್ ಎಣ್ಣೆ ಥರ ಇದೆ, ನಿಮ್ಮದೇ ಬೇರೆ ಥರ, ನೀವು ಬಳಸೋದೇ ಬೇರೆ ಥರ ಇದೆ ಅಂತ ಕೇಳ್ತಾ ಇದ್ರು. ಒಂದು ನಿಮಿಷ ತಂದು ತೋರಿಸ್ತೀನಿ. ನಿಮಗೆ ರೀಫೈಂಡ್ ಆಯಿಲ್ ಬಳಸೋರಿಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಇದು. ಗಾಯತ್ರಿ ಮೇಡಮ್ ಆಯಿಲ್ ಚೆನ್ನಾಗಿಲ್ಲ ಅಂತ ಅನ್ಸ್ಬೋದು ನೋಡಿದ ತಕ್ಷಣ. ಇದು ಕೂಡ ಚೇತನದ ಗಾಣದ ಎಣ್ಣೆ. ಇದು ಡಿಫ್ರೆನ್ಸ್ ಏನು, ಇದೇ ಎಣ್ಣೆ ಯಾಕೆ ಹಿಂಗಿದೆ, ಇದೇ ಎಣ್ಣೆ ಯಾಕಿದೆ, ಇದ್ರ ಬಗ್ಗೆ ನಿಮಗೆ ನಾಲೆಜ್ ಬೇಕು ಅಂದರೆ ಸರ್ ಹತ್ರ ಕೇಳೋಣ. ಸರ್ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೇಳ್ತಾರೆ. ಬನ್ನಿ ಕೇಳೋಣ.
ನಮಸ್ಕಾರ.
ನಮಸ್ತೆ.
ಸೊ ಗಾಣದೆಣ್ಣೆ ಸಾಕಷ್ಟು ಜನ ಬಳಸ್ತಾ ಇದ್ದಾರೆ ಲಾಸ್ಟ್ ತ್ರೀ ಇಯರ್ಸಿಂದ. gayu ಮೇಡಮ್ ಅವರು ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಒಂದಕ್ಕೆ ನಮ್ಮ ಗಾಣದೆಣ್ಣೆ ಶೂಟ್ ಮಾಡ್ಕೊಂಬಂದಿದ್ದನ್ನು ಅಪ್ಲೋಡ್ ಮಾಡಿದ್ರು. ಅವತ್ತಿನಿಂದ ಇವತ್ತವರೆಗೂ ಸಾಕಷ್ಟು ಜನ ತೊಗೊಂಡು ಬಳಸ್ತಾ ಇದ್ದಾರೆ. ಇತ್ತೀಚೆಗೆ ಒನ್ ಟು ಡಬಲ್ ಸಬ್ಸ್ಕ್ರೈಬರ್ ಆಗಿದ್ದಾರೆ gayu ಮೇಡಮ್ ಅವ್ರಿಗೆ. ಸ್ಟಾರ್ಟಿಂಗ್ ಡೇಸ್ ಮೇಡಮ್ ಏನು ನಮ್ಮ ಫ್ಯಾಕ್ಟ್ರಿಗೆ ಬಂದು ಆಯಿಲ್ ಪರ್ಚೇಸ್ ಮಾಡಿದ್ರು, ಹಾಗೆ ಗಾಣದೆಲ್ಲ ತೋರಿಸಿದ್ರು. ಅದು ಸಾಕಷ್ಟು ಜನ ಈಗ ಸಬ್ಸ್ಕ್ರೈಬ್ ಆಗಿರೋರಿಗೆ ಆ ವಿಡಿಯೋ ಸಿಕ್ಕಿರಲ್ಲ. ಸೊ ಅವ್ರಿಗೂ ಕೆಲವು ಇನ್ಫಾರ್ಮೇಷನ್ ಹೇಳೋದಿರುತ್ತೆ. ಹಾಗಾಗಿ ಇದೊಂದು ವ್ಯತ್ಯಾಸ ನಾನು ತೋರಿಸಿ ಹೇಳೋಣ ಅಂತೇಳಿ ಇಷ್ಟಪಡ್ತೀನಿ. ಇವೆರಡೂ ಬಾಟಲ್ ಗ್ರೌಂಡ್ನಟ್ ಆಯಿಲ್. ಇದು ಬಂದು ಕಾಟನ್ ಕ್ಲಾತಲ್ಲಿ ಫಿಲ್ಟರ್ ಮಾಡಿರ್ತೀವಿ, ಯಾವುದೇ ರೀತಿ ಕೆಮಿಕಲ್ ಇರಲ್ಲ, ಪ್ರಿಸರ್ವೇಟಿವ್ ಇರಲ್ಲ. ಇದು ಬಂದ್ಬಿಟ್ಟು ಅನ್ಫಿಲ್ಟರ್ಡ್. ಸೊ ಕೆಲವು ಭಾಗದಲ್ಲಿ ಇದು ಇಷ್ಟಪಡ್ತಾರೆ, ಇನ್ನು ಕೆಲವು ಭಾಗದಲ್ಲಿ ಇದನ್ನು ಇಷ್ಟಪಡ್ತಾರೆ. ಯಾರು ಯಾವುದು ಕೇಳ್ತಾರೆ ಅದನ್ನು ನಾವು ಕೊಡ್ತೀವಿ. ಎರಡರದ್ದು ಪ್ರೈಸ್ ಸೇಮ್ ಇರುತ್ತೆ. ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸಪ್ಪ ಅಂತಂದ್ರೆ, ಇದರಲ್ಲಿ ಫಿಲ್ಟರ್ಡಲ್ಲಿ ಯಾವುದೇ ರೀತಿ ಸೆಡಿಮೆಂಟ್ ಅಥವಾ ಗಷ್ಟ ಅಂತ ಹೇಳ್ತಾರೆ, ಏನೂ ಬರಲ್ಲ, ಗಸಿ ಅಂತ ಏನೂ ಬರಲ್ಲ. ಇದರಲ್ಲಿ ಕೆಳಗಡೆ ಲೈಟಾಗಿ ಒಂದು ಫಾರ್ಮೇಷನ್ ಗಸಿ ಥರ ಇರುತ್ತೆ. ಎಣ್ಣೆ ಒದಗ ವಿಚಾರದಲ್ಲಿ ಹಾಗೂ ರುಚಿ ಇದರಲ್ಲಿ ಅನ್ಫಿಲ್ಟರ್ಡ್ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ಈಗ ರಿಫೈನ್ಡ್ ಆಯಿಲಿಂದ ಫಸ್ಟ್ ಟೈಮ್ ಗಾಣದ ಎಣ್ಣೆ ಬಂದಿರೋರಿಗೆ ನಾವು ಫಿಲ್ಟರ್ಡ್ ಎಣ್ಣೆನೇ ನಾವು ಕೊಡ್ತೀವಿ. ಅವರಿಗೆ ಒಂದಷ್ಟು ಅಭ್ಯಾಸ ಆದಮೇಲೆ ಸ್ಟಾರ್ಟಿಂಗ್ ರಿಫೈನ್ಡ್ ಆಯಿಲಿಂದ ಫಸ್ಟ್ ಟೈಮ್ ಗಾಣದ ಎಣ್ಣೆ ತೊಗೊಂಡು ಬಳಸಲಿಕ್ಕೆ ಬಂದವರಿಗೆ ಅವ್ರಿಗೆ ನಾವು ಫಿಲ್ಟರ್ಡೇ ನಾವು ಕೊಡ್ತೀವಿ. ಯಾಕೆಂತಂದರೆ ಇದು ಈಸಿಯಾಗಿ ಅವ್ರಿಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ಇದು ಒಂದಷ್ಟು ತಿಂಗಳು ಬಳಸಾದ್ಮೇಲೆ ಮತ್ತೆ ನಾವು ಅನ್ಫಿಲ್ಟರ್ಡ್ ಬೇಕಾ ಅಂತಲೂ ನಾವು ಕೇಳ್ತೀವಿ. ಇಲ್ಲ ಅದ್ರ ಬಗ್ಗೆ ಮುಂಚೆನೇ ಕೆಲವು ಕಸ್ಟಮರ್ಸ್ಗೆ ಮಾಹಿತಿ ಇರುತ್ತೆ, ಅವರು ಡೈರೆಕ್ಟಾಗಿ ಅನ್ಫಿಲ್ಟರ್ಡ್ ಬೇಕು ಅಂತ ಕೇಳ್ತಾರೆ. ಎರಡರದ್ದು ಪ್ರೈಸ್ ಸೇಮೇ ಇರುತ್ತೆ. ಸೊ ಎಣ್ಣೆ ಒದಗೋದ್ರಲ್ಲಿ ರುಚಿಯಲ್ಲಿ ಅನ್ಫಿಲ್ಟರ್ಡ್ ಇನ್ನೂ ಸ್ವಲ್ಪ ಮುಂದಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನ್ಯೂಟ್ರಿಷನ್ ಇನ್ನು ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಜಾಸ್ತಿ ಇರುತ್ತೆ. ಒಮೆಗಾ ತ್ರೀ, ಒಮೆಗಾ ಸಿಕ್ಸ್ ಇದೆಲ್ಲ ಅದರಲ್ಲಿ ರಿಚ್ ಆಗಿರುತ್ತೆ ಅಂತಲೂ ಹೇಳ್ತಾರೆ.
ಅದೇ ಎಣ್ಣೆ ಏನಕ್ಕೆ ಉಪಯೋಗಿಸ್ಬೇಕು ಅಂದರೆ ಬರೀ ಟೇಸ್ಟ್ಗಷ್ಟೇ ಅಲ್ಲ, ಅದು ಹೆಲ್ತ್ಗೆ ಅದ್ರ ನ್ಯೂಟ್ರಿಷನ್ನು ಬೇಕೇ ಬೇಕಾಗಿರುತ್ತೆ. ದಿನಕ್ಕೆ ಒಂದು ಹದಿನೈದರಿಂದ ಟ್ವೆಂಟಿ ಎಮ್ ಎಲ್ ಅಷ್ಟು ಒಳ್ಳೆಯದು ಅಂತ. ಅದರಲ್ಲಿ ಕೆಲವು ನ್ಯೂಟ್ರಿಯೆಂಟ್ಸು ಸಾ ಡಿಸಾಲ್ವ್ ಆಗುತ್ತೆ. ಅದು ಉಪಯೋಗಿಸ್ತಿದ್ರೆ ಅದನ್ನು ನಾವು ಉಪಯೋಗಿಸಿದ್ರೂ ನಮಗೆ ದಕ್ಕೋದಿಲ್ಲ, ನಮ್ಮ ಬಾಡಿ ಅಬ್ಸರ್ವ್ ಮಾಡೋದಿಲ್ಲ, ಮುಖ್ಯವಾಗಿ ಬ್ರೈನ್ಗೆ ಇದಕ್ಕೆ ಎಲ್ಲ. ಮತ್ತು ಯಾವಾಗಲೂ ಹೇಳೋಂಗೆ ನಾ ಹೇಳೋದು, ಇದು ಮಕ್ಕಳು ಪ್ರೆಗ್ನೆಂಟ್ ಇರೋರು ಉಪಯೋಗಿಸಿದ್ರೆ ಆ ಬ್ರೇನು ಎಲ್ಲ ಫಾರಮ್ ಆಗಬೇಕಾದ್ರೇ ಮಕ್ಕಳಿಗೆ ಇದು ಒಳ್ಳೇದಿರುತ್ತೆ, ಆಗ ಉಪಯೋಗಿಸಿದ್ರೆ ಒಳ್ಳೆಯದು ಅಂತ. ಇನ್ನು ಎಷ್ಟೋ ಥರ ಕಾಯಿಲೆಗಳು, ಯಾಕೆಂದರೆ ಇದು ದಿನಾ ಉಪಯೋಗಿಸೋದ್ರಿಂದ ಪ್ರಾಬ್ಲಮ್ಸು ಜಾಸ್ತಿ ಬರುತ್ತೆ. ಈಗ ರಿಫೈನ್ಡ್ ಆಯಿಲ್ ಅಂದರೆ
ಕೆಮಿಕಲ್ ಇರುತ್ತೆ ಅಂತ
ಪ್ಯಾಕೆಟ್ ಎಣ್ಣೆ ಅಂದರೆ ಅದು ತುಂಬ ಪ್ರಾಸೆಸ್ ಆಗಿರುತ್ತೆ. ಡಿಗಮಿಂಗ್ ಅಂತೆ, ಬ್ಲೀಚಿಂಗು, ಡಿಯಾಡ್ರೈಸೇಷನ್ ಈ ಥರ ಎಲ್ಲ ಆಗಿರುತ್ತಲ್ಲ, ಅದು ನ್ಯೂಟ್ರಿಷನ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಕೆಲವು ಆ್ಯಡೆಡ್ ಇದು ಅಂದ್ಬಿಟ್ಟು ಹಾಕಿರ್ತಾರೆ, ಆದರೆ ಇದು natural ಆಗಿರೋದು ಬಾಡಿ ಅಬ್ಸರ್ವ್ ಚೆನ್ನಾಗಿ ಮಾಡ್ಕೊಳ್ಳುತ್ತೆ. ಈಗ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈಗ ಅವರೆಕಾಯೋ ಬಟಾಣಿನೋ ತೊಗೊಳಕ್ಕೆ ಹೋಗಿರ್ತಾರೆ, ಅಲ್ಲಿ ಕ್ವಾಲಿಟಿ ನೋಡಿ ತಗೋತಾರೆ, ಬೀಜ ಎಲ್ಲ ಚೆನ್ನಾಗಿ ಡೆವಲಪ್ ಆಗಿದೆಯಾ ಇದೆಯಾ ಎಲ್ಲದರಲ್ಲೂ ಅಂತ. ಯಾರಾದರೂ ಸಿಪ್ಪೆ ಬರೀ ಇಟ್ಬಿಟ್ಟು ನೀವು ತಗೊಳ್ಳಿ, ಇದು ಇಷ್ಟು ರೇಟು ನಿಮಗೆ ಕಡಿಮೆ ಕೊಡ್ತೀವಿ, ಒಂದು ಅರವತ್ತೆಂಬತ್ತು ರೂಪಾಯಿ ಇರೋದು ನಿಮಗೆ ಮೂವತ್ತು ರೂಪಾಯಿ ಕೊಡ್ತೀವಿ ಅಂದ್ರೂ ಯಾರಾದರೂ ತಗೋತಾರಾ? ಅದರಲ್ಲಿ ಏನಿದೆ, ಅದರಲ್ಲಿ ಬೇಕಾಗಿಲ್ಲ ಅಂತ ಬಿಟ್ಟು ಬರ್ತಾರೆ. ಹಾಗೆ ಯಾವುದ್ರಲ್ಲಿ ನ್ಯೂಟ್ರಿಷನ್ ಇರುತ್ತೋ ಅದನ್ನು ತಗೊಂಡ್ರೆ ಒಳ್ಳೆಯದು. ನ್ಯೂಟ್ರಿಷನ್ ಇರೋದು ತಗೊಂಡ್ರೆ ಒಳ್ಳೆಯದು, ಅದರಿಂದ ಅವ್ರಿಗೆ ಹೆಲ್ತ್ ಬೆನಿಫಿಟ್ಸು ಸಿಗುತ್ತೆ. ಮತ್ತು ಏನು ಬ್ಲೀಚಿಂಗು ಎಲ್ಲ ಆಗಿರುತ್ತೆ, ಆ ಕೆಮಿಕಲ್ಸ್ ಅದು ಸೇರಿಲ್ಲದೆ ಇರೋದ್ರಿಂದ ಅದೂ ಒಳ್ಳೆಯದಾಗುತ್ತೆ. ಅದರಿಂದ ಪ್ರಿವೆಂಟ್ ಮಾಡ್ಕೋಬೋದು, ಒಳ್ಳೆಯದು ಸೇರಿಸ್ಕೋಬೋದು ಇದು ಉಪಯೋಗಿಸೋದ್ರಿಂದ ಅಂತ ಹೇಳೋದು. ಈಗ ಅವರೆಕಾಯಿ ಬಟಾಣಿ ಏನಾದರೂ ತೊಗೊಳಕ್ಕೆ ಹೋದಾಗ ನೋಡಿಬಿಟ್ಟು ಎಲ್ಲ ಚೆನ್ನಾಗಿ ಬಲ್ತಿದೆಯಾ, ಎಲ್ಲದ ಕಾಳು ಸರಿಯಾಗಿದೆಯಾ ಅಂತ ನೋಡಿ ತಗೋತಾರೆ. ಬರೀ ಸಿಪ್ಪೆ ಅಂಥದ್ದು ಇಟ್ಬಿಟ್ಟು ಇದು ಎಂಬತ್ತು ರೂಪಾಯಿ ಕೆ ಜಿ ಇರೋದು ಮೂವತ್ತು ರೂಪಾಯಿ ಕೊಡ್ತೀನಿ ಅಂದರೆ ಯಾರೂ ತಗೊಳ್ಳಲ್ಲ, ಏನಕ್ಕೆ ಬೇಕು ಅದು ಅಂತ. ಇದು ಹಾಗೆ ಬೇರೆ ಏನು ಈಗ ನಾವು ಇಷ್ಟು ವರ್ಷ ಒಳ್ಳೆಯದು ಅಂತ ಎಷ್ಟೋ ಜನ ಬಳಸ್ತಾ ಬಂದು ತುಂಬ ಪ್ರಾಬ್ಲಮ್ಸ್ ಬಂದಿರೋ ಎಣ್ಣೆಯಲ್ಲಿ ನ್ಯೂಟ್ರಿಷನ್ ಏನೂ ಇರೋದಿಲ್ಲ, ಹಾಗಾಗಿ ವೇಸ್ಟ್ ಆಗುತ್ತೆ. ಆದರೆ ಕಣ್ಣಿಗೆ ಕಾಣಲ್ಲ ಅದು. ಅದು ತಿಳ್ಕೊಂಡ್ಬಿಟ್ಟು ಸಾವಿರಾರು ಜನ ಈಗ ಗಾಣದೆಣ್ಣೆ ಉಪಯೋಗಿಸ್ತಿರೋದ್ರಿಂದ ತುಂಬಾ ಒಳ್ಳೆಯದಾಗಿದೆ, ಅವ್ರಿಗೂ ಒಳ್ಳೆಯದಾಗಿದೆ. ಅದರಿಂದ ಏನು ಕೇಕೆಲ್ಲ ಸಿಗುತ್ತೆ, ಅದೆಲ್ಲ ಪ್ರಾಣಿ ಇದಕ್ಕೆ ಆಕಳ ಎಮ್ಮೆ ದನ ಕರುಗಳೆಲ್ಲ ಉಪಯೋಗಿಸೋದ್ರಿಂದ ಆ ಹಾಲು ಸಹ ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿದೆ ಅಂತ ಅಂತಾರೆ.
ಆಕಳ, ಎಮ್ಮೆ.
ಎಷ್ಟೋ ರೈತರಿಗೆ ಅನುಕೂಲ ಆಗಿದೆ, ಬೇರೆ ಮಿಲ್ಲಲ್ಲೂ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ. ಆ ಥರ ಎಷ್ಟೋ ಜನಕ್ಕೆ ಎಕನಾಮಿಕ್ ಆ್ಯಕ್ಟಿವಿಟೀಸೇ ಜಾಸ್ತಿ ಆಗುತ್ತೆ. ಆಮೇಲೆ ಇದೆಲ್ಲ ಜಾಸ್ತಿ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳೋದೇ ಆಗಿರೋದ್ರಿಂದ ಫಾರಿನ್ ಕರೆನ್ಸಿನೂ ಉಳಿಸ್ಬೋದು. ಹೀಗಾಗಿ ನಮ್ಮ ದೇಶಕ್ಕೆ, ನಮ್ಮ ರೈತರಿಗೆ, ನಮ್ಮ ಜನಕ್ಕೆ, ನಮ್ಮ ಅವ್ರಿಗೆ, ಅವ್ರ ಮಕ್ಕಳಿಗೆ, ಆ ಪೀಳಿಗೆಗೆ ಎಲ್ರಿಗೂ ಒಳ್ಳೇದಾಗಬೇಕು ಅಂತಂದರೆ ಇದು ಉಪಯೋಗಿಸೋದು ಅಂತ ತುಂಬ ಜನನೇ ಈಗ ತಿಳ್ಕೊಂಡು ಉಪಯೋಗಿಸ್ತಿದ್ದಾರೆ. ಇದರಿಂದ ತುಂಬ ಸಂತೋಷ ಆಗುತ್ತೆ. ಇದು ಗಾಯಿಂದ ಸಾವಿರಾರು ಜನಕ್ಕೆ ರೀಚ್ ಆಗಿರೋದು, ಅದು ಆ್ಯಡೆಡ್ ಇದು ಪ್ಲಾಟ್ಫಾರಮ್ ಸಿಕ್ಕಿರೋದು ತುಂಬ ಖುಷಿ ಆಗುತ್ತೆ. ಮತ್ತು ಕಸ್ಟಮರ್ಸು ಹಾಗೆ ಹೇಳ್ತಾರೆ, ನಮಗೆ ಇದರಿಂದ ಗೊತ್ತಿರಲಿಲ್ಲ, ಇದು ಗೊತ್ತಾಗಿದ್ರಿಂದ ತುಂಬ ಸಂತೋಷ ಆಗ್ತಿದೆ, ಅದೃಷ್ಟ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದು ಅವ್ರಿಗೂ ಖುಷಿ, ನಮಗೂ ಖುಷಿ, ಎಲ್ರಿಗೂ ಖುಷಿ.
ಆಕ್ಚುಲಿ ಸುಮಾರು ರಿವ್ಯೂಸ್ ಫಸ್ಟ್ ಸರ್ ಬರುತ್ತೆ, ಮೇಡಮ್ ಬರುತ್ತೆ, ಆಮೇಲೆ ನನಗೆ ಗೊತ್ತಾಗಿರುತ್ತೆ. ಎಷ್ಟೋ ಸರಿ ಸರ್ ಸ್ಕ್ರೀನ್ ಶಾಟ್ ಕಳ್ಸಿರ್ತಾರೆ. ಹೇಗನ್ಸುತ್ತೆ ಸರ್? ಕೆಲವೊಬ್ರು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಆತ್ಮೀಯತೆಯಿಂದ ಮಾತಾಡ್ತಾರೆ, ಕೆಲವೊಬ್ರು ಕಮೆಂಟ್ ಮೆಸೇಜ್ ಹಾಕಿರ್ತಾರೆ. ನಿಮ್ಗೆ ಹೇಗನ್ಸುತ್ತೆ?
ತುಂಬಾನೇ ಖುಷಿ ಅನಿಸುತ್ತೆ ಮೇಡಮ್. ನೀವು ಹೇಳ್ತಾನೆ ಇರ್ತೀರ ತುಂಬ ಲಾರ್ಜ್ ಕ್ವಾಂಟಿಟಿಯಲ್ಲಿ ಪ್ರೊಡಕ್ಷನ್ ಮಾಡ್ತಾರೆ ಅಂತ. ಸೊ ಇದು ಒಬ್ಬರ ಪ್ರಯತ್ನ ಅಥವಾ ಒಬ್ಬರ ಶ್ರಮ ಅಲ್ಲ.
ಅಲ್ಲ.
ನಾವು ನಾಲ್ಕು ಜನ ಪಾರ್ಟ್ನರ್ಸ್ ಇದ್ದೀವಿ, ಹಾಗೆ ನಮ್ಮ ಮಿಲ್ ಓನರ್ ಸಪೋರ್ಟ್ ಇದೆ, ಆರು ಜನ ಕ್ಲರ್ಕ್ ಇದ್ದಾರೆ, ಇಬ್ಬರು ನುರಿತ ಕೆಲಸಗಾರರಿದ್ದಾರೆ. ಇಷ್ಟೆಲ್ಲರ ಶ್ರಮದಿಂದ ನಾವು ಈ ಒಂದು ಒಳ್ಳೆ ಕ್ವಾಲಿಟಿ ಆಯಿಲ್ ನಾವು ಪ್ರೊಡಕ್ಷನ್ ಮಾಡಿ ನಾವು ಕೊಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ವಿಚಾರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಚಳ್ಳಕೆರೆ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿರೋಂಥ ನಮ್ಮದೊಂದು ಊರು, ತಾಲೂಕು ಕೇಂದ್ರ. ಈಗ ನಮ್ಮ ಊರಿಂದ ನಮ್ಮ ಕರ್ನಾಟಕ ಬಿಟ್ಟು ಹನ್ನೊಂದು ಸ್ಟೇಟಿಗೆ ನಮ್ಮ ಆಯಿಲ್ ಹೋಗ್ತಾ ಇದೆ. ಅದು ಸಾಧ್ಯ ಆಗಿರೋದು gayu ಮೇಡಮಿಂದ. ಅದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಯಾವ್ಯಾವ ಸ್ಟೇಟಲ್ಲಿದ್ದಾರೆ ಅವರಿಂದ ನಮಗೆ ಫೋನ್ ಬರುತ್ತೆ, ಅಮೌಂಟ್ ಹಾಕ್ತಾರೆ, ನಾವು ಅದನ್ನು ಪ್ಯಾಕ್ ಮಾಡಿ ಅವ್ರಿಗೆ ಕಳಿಸ್ತೀವಿ, ಅದನ್ನು ಬಳಸ್ ಬಳಸ್ತಾರೆ. ಎಷ್ಟು ಖುಷಿ ಆಗ್ತಾರೆ ಅಂತಂದ್ರೆ, ಇಂಥ ಪ್ರಾಡಕ್ಟ್ ನಮಗೆ ಸಿಗ್ತಾನೆ ಇರಲಿಲ್ಲ, ಯಾವ್ದ್ಯಾವ್ದೋ ಎಣ್ಣೆ ತೊಗೊಂಡು ನಾವು ಬಳಸ್ತಾ ಇದ್ವಿ, ಒಳ್ಳೆ ಕ್ವಾಲಿಟಿ ಆಯಿಲ್ ನಮಗೆ ಸಿಗ್ತಾ ಇದೆ, gayu ಮೇಡಮ್ ಒಂದು thanks ಹೇಳಿ ನಮ್ಮ ಕಡೆಯಿಂದ ಅಂತ ಅವ್ರು ತಿಳಿಸ್ತಾರೆ. ಇದೊಂದು ಬಹಳನೇ ಖುಷಿ ವಿಚಾರ. ಹಾಗೆ ಒಳ್ಳೆ ಪ್ರಾಡಕ್ಟ್ನ ಜನಗಳಿಗೆ ತಲುಪಿಸಿದಾಗ ಅದಕ್ಕೆ ಅವ್ರಿಗೆ ಸಿಗೋವಂಥ ಒಂದು ಖುಷಿ, ಆನಂದ, ಹೆಲ್ತ್ ಬೆನಿಫಿಟ್ಸ್ ಅದನ್ನೆಲ್ಲ ನಮ್ಮ ಜೊತೆ ಶೇರ್ ಮಾಡ್ಕೊಂಡಾಗ ಬಹಳನೇ ಖುಷಿ ಅನ್ಸುತ್ತೆ. ನಾವು ಈ ಪಟ್ಟಿರೋ ಇಷ್ಟು ಶ್ರಮನೂ ನಮಗೆ ಏನೂ ಅಲ್ಲ ಅನ್ನೋ ಥರ ಅಷ್ಟು ಖುಷಿ ಆಗುತ್ತೆ ನಮಗೆ.
ಮತ್ತೆ ರುಚಿ ಎಲ್ಲ ಅಮ್ಮ ಮಾಡ್ತಿದ್ ಜ್ಞಾಪಕ ಬಂತು, ಅಜ್ಜಿ ಮಾಡ್ತಿದ್ ಜ್ಞಾಪಕ ಬಂತು ಅಂತೆಲ್ಲ ಒಂದಷ್ಟು ಜನ ಹೇಳ್ತಾ ಇರ್ತಾರೆ.
ಹೌದು ಹೌದು. ಅಮ್ಮ, ನಿನಗೆ ಗಾಣದ ಎಣ್ಣೆ ಈಗ ನೀನಂತೂ ಪರ್ಮನೆಂಟ್ ಕಸ್ಟಮರ್ ಆಗ್ಬಿಟ್ಟಿದ್ಯಲ್ವಾ, ಈಗ ನೀನ್ ನಿನ್ ರಿವ್ಯೂ ಕೊಡು.
ನ- ಅದ್ರ ರುಚಿ ಹೆಂಗೆ ಇರುತ್ತೆ ಅಂದ್ರೆ, ಬೆಳ್ಳುಳ್ಳಿ ಚಟ್ನಿ ಮಾಡಿ ಎಣ್ಣೆ ಬಿಸಿ ಮಾಡಿ ಉಣ್ಬೇಕು. ಬೆಳ್ಳುಳ್ಳಿ ಚಟ್ನಿಗೆ ಹಾಕೊಂಡು ಚಪಾತಿ, ಸುಡೋ ರೊಟ್ಟಿ, ಸುಡೋ ಚಪಾತಿ ಉಣ್ತೀವಲ್ಲ, ಆವಾಗ ಗೊತ್ತಾಗತ್ತೆ ಗಾಣದ ಎಣ್ಣೆ ಘಮ ಏನು ಅಂತ ತಿನ್ನೋರಿಗೆ.
ಪ್ರತಿಯೊಂದು ರುಚಿ ಜಾಸ್ತಿ ಆಗತ್ತೆ ಅಲ್ಲ, ಯಾವುದೇ ತಿಂಡಿ ಆಗಲಿ ಇದು.
ಪ್ರತಿಯೊಂದು ತಿಂಡಿ ಕರೆದ್ರು ಕೂಡ ಅಷ್ಟೇ ಟೇಸ್ಟ್ ಆಗಿರುತ್ತೆ. ನೊರೆ ಬರೋದು ನಮಗೆ ಕರಿಯಕ್ ಬೇಜಾರಾಗುತ್ತೆ ಹೊರತು ತಿನ್ನುವಾಗ ಇಟ್ಟು ಇದ್ರಲ್ಲಿ ಕರೆದದ್ದು ಟೇಸ್ಟೇ ಬೇರೆ.
ಈಗ ನೀವು ಮುಂಚೆ ಗಾಣದ ಎಣ್ಣೆ ತಿಂತಿದ್ರಲ್ಲ, ಆ ಒಂದು ಇದು ರುಚಿ ಅನ್ಸುತ್ತಾ ಇವಾಗ?
ಕರ್ದದ್ದು ಉಣ್ಣೋದು
ಅಂದ್ರೆ ನಿಮ್ಗೆ ಆ ಖುಷಿ ಸಿಗುತ್ತಾ?
ಸಿಗುತ್ತೆ.
ಹ್ಮ್.
ನಾವು ಗಾಣದ ಎಣ್ಣೆ ತಿನ್ನುವಾಗ ನಾವು ದೊಡ್ಡ ತಪ್ಪಲೆ ಮಡಿಕೆ, ಮಣ್ಣಿನ ಮಡಿಕೆನಲ್ಲಿ ಕುದಿಸೋರು. ಯಾವ್ದ ಇದನ್ನ ಅರಳ ಹರಳೆಣ್ಣೆನ ಕುದಿಸೇ ತೆಗಿಯೋರು. ಇನ್ನಿದ್ದೆಲ್ಲ ಸೂರ್ಯಕಾಂತಿ, ಶೇಂಗಾ ಬೆಳೆಯೋದು ಕಡಿಮೆ ನಮ್ಮ ಕಡೆ. ಸೂರ್ಯಕಾಂತಿ ಇನ್ನೊಂದು ಕುಸುಮೆ, ಅವೆರಡನ್ನೂ ಎಣ್ಣೆ ಹಾಕ್ಸ್ಕೊಂಬರೋರು, ಮನೆಗೋಸ್ಕರ ಹಾಕ್ಸ್ಕೊಂಬರೋರು. ಸೂರ್ಯಕಾಂತಿ ಎಣ್ಣೆಗೋಸ್ಕರನೇ ಬೆಳಿತಿದ್ವಿ, ಮಹಾರಾಷ್ಟ್ರ ಬೆಳಿತಿದ್ದಿಲ್ಲ, ಹಾಕ್ಸ್ಕೊಂಬರೋರು. ಆ ಘಮ ನಮಗೆ ಇವಾಗ ನೋಡಿದೀವಿ. ಈಗ ನಲ್ವತ್ತು ನಲ್ವತ್ತೈದು ವರ್ಷಕ್ಕೆ ಈಗ ನಮಗೆ ಎಣ್ಣೆ ತಿನ್ನೋ ಯೋಗ ಬಂದಂತೆ ನಿಮ್ಮಿಂದ, ರವಿ ಸರ್ ವೀಣಾ ಮೇಡಮ್ನಿಂದ. ಗಾಯತ್ರಿ ನಿಮಿತ್ತ ಮಾತ್ರ, ಶ್ರಮ ನಿಮ್ದು. ಎಲ್ಲೋ ಈಗ ನಾವು ನಿಜ ನಿಜ ನಾವು ಎಲ್ಲೋ ದೇವರಿದ್ದಾರೆ, ನಾವು ಹುಡ್ಕೊಂಡು ದೇವಸ್ಥಾನಕ್ಕೆ ನಮಸ್ಕಾರ ಮಾಡಕ್ ಹೋಗಿವಿ.
ಅಲ್ಲ, ಅವರು ಲಿಂಕ್ ಇಲ್ಲ ಅಂದ್ರೆ ಸಿಗಲ್ಲ, ಲಿಂಕ್ ಅವರು.
ಹಂಗೆ ನಿಮ್ಗೆ ನೀವು ಸಿಕ್ ಇದೀರಿ, ನೀವು ಮಾ ತಯಾರು ಮಾಡ್ತಾ ಇದ್ದೀರಿ, ಎಲ್ಲ ನಿಮ್ದು, ವರ ಕೊಡ್ತಿರೋದು ನೀವು ನಮಗೆಲ್ಲ.
ಹೌದು, ನಮ್ದು ಕರೆಕ್ಟ್. ಅಂದ್ರೆ ಅದು ಪರಿಚಯ ಆಗ್ಬೇಕಲ್ಲ ಎಲ್ರಿಗೂ.
ಆ ಪರಿಚಯ ನಿಜ, ಅದು ಒಪ್ಕೊಳ್ತೀನಿ.
ಹಾ, ಹ್ಮ್,
ಆ ನಿಮಿತ್ತ ಮಾತ್ರ ಒಬ್ರಿಂದ ಒಬ್ರಿಗೆ. ಈಗ ಏರಿ ಇಲ್ದಂಗ ನೀರಿಲ್ಲ, ನೀರಿಲ್ದಂಗ ಏರಿ ಇಲ್ಲ.
ಹೌದು,
ಏರಿ ಉಳಿದ್ರೆ ನೀರು ಉಳಿಯುತ್ತೆ, ನೀರು ಉಳು ಏರಿ ಒಡೆದೋದ್ರೆ ನೀರು ಹೋಗುತ್ತೆ. ನೀವು ಹೆಂಗ್ ಸಾಕರ್ಸ್ಕೊಂಡಿರೋದ್ಕಿಂತ ನಿಮ್ದು ಎಲ್ಲೇ ತನಕ ಪ್ಯೂರಿಟಿ ಹಿಂಗೆ ಕೊನೆ ಮಟ್ಟ ಇರುತ್ತಾ, ನಿಮ್ದು ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಪ್ಯೂರಿಟಿ ಮಾತ್ರ ನಾನು ಎಲ್ರಿಗೂ ಹೇಳ್ಸೋದಿದೆ, ಈ ಪ್ಯೂರಿಟಿ ಹೀಗೆ ಇರಲಿ. ನೀವು ನಾಲ್ಕು ಜನ
ಯಾವಾಗ್ಲೂ ಅಷ್ಟೇ.
ಖಂಡಿತ ಖಂಡಿತ ನಾವು ಕೊಡ್ತೀವಿ.
ಐದು ಜನ ಫ್ರೆಂಡ್ಸ್ ಎಷ್ಟೋ ಜನ ಸೇರಿ ಮಾಡ್ತಾ ಇದ್ದೀರಿ. ತುಂಬ ಎಲ್ಲ ಫ್ರೆಂಡ್ಸ್ ಎಲ್ಲ ಒಳ್ಳೆ ಹೊಂದಾಣಿಕೆ ಇದೆ. ನಾನು ನೋಡಿ ಬಂದೆ, ಆ ಸಂತೋಷ ನಮಗೂ ಇದೆ, ತುಂಬ ಸಂತೋಷ ಇದೆ ನಮಗೆ ನೋಡಿ. ಅವತ್ತಿಂದ ಹೇಳ್ಬೇಕಂತ ಅವತ್ತು ಹೇಳಿದ್ದೀನಿ, ಮಾತಾಡಿದ್ದೀನಿ, ಇವತ್ತು ಮಾತಾಡ್ತೀನಿ, ಮುಂದಿನೂ ಮಾತಾಡ್ತೀನಿ.
ಹ್ಮ್, ಹೌದು ಹೇಳಿ.
ಈ ಎಣ್ಣೆನ ಊಟ ಮಾಡಿದರೆ ಯಾವತ್ತೂ ಅದೇ ಎಣ್ಣೆನೇ ಬೇಕಂತ ಕೇಳ್ತಾರೆ. ಊಟ ಮಾಡ್ಲಿಲ್ದರಿಗೆ ಗೊತ್ತಿರಲ್ಲ. ಗಾಣ ಸಾಮಾನ್ಯ ಈಗ ಕೇರಿಗೆ ಒಂದೊಂದು ಗಾಣ ಆಗ್ಯಾವ. ಅಂದ್ರೆ ಗಾಣ ಅಂದ್ರೆ ಚಿಕ್ಕದು ಪುಟ್ಟದು ಹಿಂಗೆ. ನಾವು ಗಾಣದ ಎಣ್ಣೆ ಕೊಡ್ತೀವಿ, ನಾವು ಗಾಣದ ಎಣ್ಣೆ ಮಾರ್ತೀವಿ, ಎಲ್ಲಾದು ಅಲ್ಲ. ಅದು ಮೂಲತಃ ಪರಂಪರಿಸಿರಷ್ಟೇ ಅದು ಏನಂತ ಗೊತ್ತಾಗುತ್ತೆ. ಇದು ಮೂಲತಃ ಪರಂಪರಿಸಿ ತೆಗೆದ್ರದು. ಇದು ಮಣ್ಣಲ್ಲಿ ಚಿನ್ನ ತೆಗೆದಂಗೆ ನೀವು ತೆಗಿತಾ ಇದ್ದೀರಿ, ನೋಡಿದೀವಿ.
ಅದು ನಮ್ಮೂರಿನ ಮಹತ್ವ, ಅದು ಚಳ್ಳಕೆರೆ ವೆದರ್ ಎಲ್ಲ.
ಹಾ ಆ ಊರಿನ ಮಹತ್ವ. ಶೇಂಗಾನು ನಿಮ್ಮ ಕಡೆನೆ ಶೇಂಗಾ ಬೆಳೀತು, ನಮ್ಮ ಕಡೆ ಶೇಂಗಾ ಇಲ್ಲ, ನಾನು ಹೇಳಿದೆ ಶೇಂಗಾ ಇಲ್ಲ ನಮ್ಮ ಕಡೆ.
ಹ್ಮ್.
ಹಂಗಾಗಿ ಅದಕ್ಕೆ ಒಂದು ಮಹತ್ವ ಕೊಟ್ರು ಕಲಬೆರಕೆ ಮಾಡೋ ಜನನೇ ಜಾಸ್ತಿ. ಇದರಲ್ಲಿ ನೀವು ಮಾತ್ರ ಪ್ರಾಮಾಣಿಕವಾಗಿ ಮಾಡೋದನ್ನು ನಾವು ನೋಡಿ ಬಂದ್ವಿ. ಆ ಪ್ರಾಮಾಣಿಕತೆ ಇವತ್ತು ಮುಂದೆ ಎಂದು ಇದು ಇರಲಿ, ನಾವಿರೋ ತನಕ ನೀವಿರೋ ತನಕ. ಈ ಮಾತು ಹೇಳಲಿಕ್ಕೆ ನೀವು ನಮ್ಗೆ ಉಳಿಸ್ಕೊಳ್ರಿ. ನಾವು ಇದೇ ಮಾತು ನಮ್ಮ ಉಸಿರಿನ ಮಟ್ಟ ನಾವು ಹೇಳ್ಕೊಂಡು ಹೋಗಂಗೆ ನಾವು ಇರ್ತೀವಿ. ಇದು ಈಗ ಈ ಕ್ವಾಲಿಟಿ ಮಾತ್ರ ಯಾರೂ ಬೆಟ್ಟಿಟ್ಟು ತೋರಿಸ್ತಂಥ ಕ್ವಾಲಿಟಿ ಇದೆ ನಮಗೆ. ನಾವೇ ಪ್ರತಿನಿತ್ಯ ಊಟ ಮಾಡ್ತಿರೋದು. ನಾನು ಸಾಮಾನ್ಯ ಇವ್ರು ಉಣ್ಣಲ್ಲ, ಇವ್ರು ಯಾರು ಖಾರ ಜಾಸ್ತಿ ಉಣ್ಣಲ್ಲ. ನಾನು ಖಾರದ ಪುಡಿ ಡೈರೆಕ್ಟಾಗಿ ಬೆಳ್ಳುಳ್ಳಿ ಚಟ್ನಿ ಮಾಡಿ ಯಾವಾಗಲೂ ಇದನ್ನು ಕುದಿಸಿ ಎಣ್ಣೆ ಹಾಕೊಂಡೆ ಚಪಾತಿ ರೊಟ್ಟಿ ಜಾಸ್ತಿ ತಿನ್ನೋದು. ಹೊಟ್ಟೆಗೂ ಏನಾಗಿಲ್ಲ, ಎಣ್ಣೆ ತಿಂದೆ ಖಾರ ತಿಂದೆ ಅಂತ ತುಂಬ ಚೆನ್ನಾಗೈತೆ, ತುಂಬ ಟೇಸ್ಟ್ ಐತೆ. ತುಪ್ಪನೇ ಬ್ಯಾಡ್ದಂಗೆ ಉಣ್ಬೋದು, ಅಷ್ಟು ಚೆನ್ನಾಗೈತೆ ಎಣ್ಣೆ. ಮತ್ತೊಂದು ಮಾತಿಲ್ಲ. ಆಮೇಲೆ ನೀವು ಹೆಂಗಿದ್ದೀರಿ ಗಂಡ ಹೆಂಡತಿ ಅಂದ್ರೆ ಆ ಪ್ರಾಮಾಣಿಕತೆ ಬಿಟ್ಟು ಒಂದು ಹೆಜ್ಜೆನ ಹಿಂದೆ ಹೋಗೋರಲ್ಲ, ಅದು ನಮಗೆ ಗೊತ್ತೈತೆ. ಮಾಡ್ತೀರಿ ನೀವು, ಮಾಡ್ಕೊಂಡು ಹೋಗ್ರಿ. ಗಾಯತ್ರಿನೂ ನಿಮಿತ್ತ ಮಾತ್ರ ಇರ್ಬೋದು, ನಿಮ್ಮದೇ ಇರ್ಬೋದು, ಅವ್ರದ್ದೇ ಇರ್ಬೋದು, ಇದಲ್ಲ. ಇದ್ರೆಲ್ಲರ ನಡುವೆ ಜನಗಳಿಗೆ ಒಳ್ಳೆ ಆರೋಗ್ಯವಾದ ಎಣ್ಣೆ ಸಿಗ್ತೈತೆ, ಅದು ಮೇನ್. ಅದು ಸಿಗ್ಲಿ, ಮುಂದೆನೂ ಸಿಗ್ಲಿ, ಇಷ್ಟೇ ನನ್ನ ನಮಸ್ಕಾರ.
ಈಗ ನಾನು ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಕಸ್ಟಮರ್ಸ್ ಫೋನ್ ಮಾಡ್ತಾರೆ, ನಮ್ಮ ಹತ್ರ ಪ್ರಾಡಕ್ಟ್ ತರಿಸ್ಕೊತಾರೆ, ಬಳಸಿದ್ಮೇಲೆ ಫೋನ್ ಮಾಡ್ತಾರೆ, ಸರ್ ನಾವು ಮುಂಚೆ ಬಳಸ್ತಾ ಇದ್ವಿ, ಅದಕ್ಕೂ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ. ಅವರು ಒಂದೇ ಪಾಯಿಂಟ್ ಕೇಳ್ತಾರೆ, ಹೇಗೆ ವ್ಯತ್ಯಾಸ ಅಂತ ಕೇಳ್ತಾರೆ.
ನಾನು ಇನ್ನೊಬ್ಬರ ಬಗ್ಗೆ ನಾನು ಮಾತಾಡೋಕ್ಕೆ ಬರಲ್ಲ, ನಮ್ದೇನಿದೆ ನಾನು ಹೇಳಬಲ್ಲೆ. ನಾವು ಹೇಳೋದಿಷ್ಟೇ, ನಮಗೆ ಮೂವತ್ತ್ನಾಲ್ಕು ವರ್ಷದ ಅನುಭವ ಇದೆ ಆಯಿಲ್ ಫೀಲ್ಡಲ್ಲಿ, ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟು, ಸಫಿಷಿಯೆಂಟ್ ಸ್ಟಾಕ್ ಇಡೋಂಥ ಗೋಡನ್ಸ್ ಇದೆ. ನಾವು ಏನಾದರೂ ಮಾಲ್ ಪರ್ಚೇಸ್ ಮಾಡಿದ್ರೆ ಒಂದು ವಾರಕ್ಕೋ ಹದಿನೈದು ದಿವಸಕ್ಕೋ ಆಗೋಷ್ಟು ಅಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಆಗೋಷ್ಟು ರಾ ಮೆಟೀರಿಯಲ್ ನಾವು ಪರ್ಚೇಸ್ ಮಾಡಿರ್ತೀವಿ. ಹಾಗೆ ಡ್ರೈಯಿಂಗ್ ಯಾರ್ಡ್ ಇದೆ ನಮಗೆ ಮೇಯ್ನು. ಪ್ರತಿಯೊಂದು ಎಣ್ಣೆ ಕಾಳು ಸಹ ನಾವು ಒಣಗಿಸ್ಬಿಟ್ಟು ನಾವು ಕ್ರಷ್ ಮಾಡ್ತೀವಿ. ಹಾಗೆ ಜನರೇಟರ್ ಇದೆ ನಮಗೆ ಬ್ಯಾಕಪ್, ನಾಲ್ಕು ಗಾಣ ಇದೆ, ಜನರೇಟರ್ ಸಹ ನಾವು ಇಟ್ಕೊಂಡಿದ್ದೀವಿ. ಕರೆಂಟ್ ಹೋಯ್ತು ಅಂತಂದ್ರೆ ಮತ್ತೆ ಪ್ರೊಡಕ್ಷನ್ ಸ್ಟಾಪ್ ಆಗುತ್ತೆ, ಒಳಗಡೆ ಎಲ್ಲ ಜಾಮ್ ಆಗುತ್ತೆ. ಆ ಥರ ಏನೂ ಆಗಬಾರ್ದು ಅಂತ ಜನರೇಟರ್ ಇಟ್ಟಿದ್ದೀವಿ. ಇದ್ದಾರೆ, ಆರು ಜನ ಕ್ಲರ್ಕ್ ಇದ್ದಾರೆ. ಸೊ ಈ ಥರ ಎಲ್ಲ ವ್ಯವಸ್ಥೆ ಇದೆ. ಇವೆಲ್ಲ ನಾವು ಕೇರ್ ತಗೊಂಡು ಕ್ವಾಲಿಟಿನ ಕ್ವಾಲಿಟಿ ಆಯಿಲನ್ನು ಪ್ರೊಡಕ್ಷನ್ ಮಾಡಿ ಜನಗಳಿಗೆ ನಾವು ತಲುಪಿಸ್ತಾ ಇದ್ದೀವಿ.
ಸರ್, ಅವತ್ತು ಸಾರಿ ಅವತ್ತು ಕೋಲ್ಡ್ ಸ್ಟೋರೇಜ್ ಬಗ್ಗೆ ಹೇಳಿದ್ರಲ್ಲ, ಇನ್ನೊಂದ್ಸಲ ಅದನ್ನ ಮೆನ್ಷನ್ ಮಾಡ್ಬಿಡಿ, because ಅವತ್ತು ಕೇಳಿಸಿಲ್ಲ, ಗಲಾಟೆ ಇತ್ತು ಅವತ್ತು.
ಹಾಗಾಗಿ ಹಾಂ ಹಾಂ ಈಗ ಮ ಈ ಸಲ ಏನಾಯಿತು, ನಮಗೆ ನಮ್ಮ ಚಳ್ಳಕೆರೆ ಭಾಗದಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ. ಸೊ ನಾವು ಆಯಿಲ್ ಸಪ್ಲೈ ಮಾಡಲೇಬೇಕು. ಒಳ್ಳೆ ಕ್ವಾಲಿಟಿ ಸೀಡ್ಸ್ನ ನಾವು ಪರ್ಚೇಸ್ ಮಾಡಿ ಅದನ್ನು ನಾವು ಸ್ಟೋರ್ ಮಾಡಬೇಕು. ಸೊ ರಾಜಸ್ಥಾನಿಂದ ಬೀಜ ತರಿಸಿದ್ದೀವಿ, ಯು ಪಿಯಿಂದ ಬೀಜ ತರಿಸಿದ್ದೀವಿ. ಅವನ್ನೆಲ್ಲ ತರಿಸ್ಬಿಟ್ಟು ನಮ್ಮ ಚಳ್ಳಕೆರೆಯಲ್ಲೇ ಕೋಲ್ಡ್ ಸ್ಟೋರೇಜ್ ಇದೆ, ಅಲ್ಲಿ ನಾವು ಅದನ್ನು ಸ್ಟಾಕ್ ಇಡ್ತೀವಿ. ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟು ಮೂಟೆನ ನಾವು ತೊಗೊಂಡು ಬಂದು ಮತ್ತೆ ಅದನ್ನು ಪುನಃ ಒಣಗಿಸಿ ನಾವು ಕ್ರಷ್ ಮಾಡ್ತೀವಿ. ಕೋಲ್ಡ್ ಸ್ಟೋರೇಜಲ್ಲಿ ನಾವು ಆಯಿಲ್ ಸೀಡ್ಸ್ ಅಂದರೆ ಶೇಂಗಾ ಬೀಜ ನಾವು ಸ್ಟಾಕ್ ಇಡೋದ್ರಿಂದ ಅದು ಕೆಡೋದಿಲ್ಲ. ಮನೆಯಲ್ಲಿ ತರಕಾರಿ ಹಣ್ಣು ಯಾವ ರೀತಿ ಫ್ರಿಡ್ಜಲ್ಲಿ ಇಟ್ಟು ಅದನ್ನು ಕಾಪಾಡ್ಕೊತಾರೆ, ಅದೇ ರೀತಿ ಆ ಕೋಲ್ಡ್ ಸ್ಟೋರೇಜ್ ಲೋಡ್ಗಟ್ಟಲೆ ಅದರಲ್ಲಿ ಇಡಬಹುದು. ಅದೊಂದು ವ್ಯವಸ್ಥೆ ನಮ್ಮೂರಲ್ಲಿದೆ. ಸೊ ಅದರಲ್ಲಿ ನಾವು ಸ್ಟಾಕ್ ಇಡ್ತೀವಿ. ಅದರದ್ದು ಕಾಸ್ಟು ಕೂಡ ನಮಗೆ ಜಾಸ್ತಿ ಬೀಳುತ್ತೆ ಬೀಜದ ಮೇಲೆ. ಆದರೂ ಕೂಡ ಎಲ್ಲೂ ಕೂಡ ಶಾರ್ಟೇಜ್ ಬಂತು ಮಾಲ್ ಅನ್ನೋ ಪಾಯಿಂಟ್ ಬರಬಾರ್ದು ಅಂತೇಳಿ ಸಿಗುತ್ತೆ, ಕಂಟಿನ್ಯೂ ನಮ್ಮ ಹತ್ರ ಸಿಗುತ್ತೆ.
ಅದಕ್ಕೆ ವರ್ಷ ಪೂರ್ತಿ ಎಣ್ಣೆ ಸಿಗ್ತಾ ಇರುತ್ತೆ.
ಯಾವತ್ತಿಗೂ ಅದು ಶಾರ್ಟೇಜನ್ನು ಮಾತಿರೋದಿಲ್ಲ.
Thank you so much sir, thank you ma'am. ಅಲ್ಲಿಂದ ಬಂದಿದ್ದೀರಾ ನೋಡೋಕಂದ್ರೆ ಫಸ್ಟ್ ಅದು thanks ಹೇಳಬೇಕು. ಬಂದಿದ್ದೊಂದು ಒಳ್ಳೇದೇ ಆಯ್ತು, because ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಂಗಾಯ್ತು. ಯಾವಾಗ್ಲೂ ಅದೊಂದು ಇರ್ತಿತ್ತು, ನಿಮ್ಮ ಎಣ್ಣೆ ನಮ್ಮ ಎಣ್ಣೆ ತರ ಇಲ್ಲ, ನಮ್ಮ ಎಣ್ಣೆ ನಿಮ್ಮ ಎಣ್ಣೆ ತರ ಇಲ್ಲ. ಇದೊಂದು ಯಾವಾಗ್ಲೂ ಕಾಮೆಂಟ್ ಬರೋದು ನನಗೆ ಒಂದು.